ನಾನು CY Radhamma ಅಂತ ಮಾಲೂರು ತಾಲೂಕಿನಲ್ಲಿ ದೊಡ್ಡಶಿವಾರ ಪ್ರೌಢಶಾಲೆಯಲ್ಲಿ ಇಂಗ್ಲಿಷ್ ಶಿಕ್ಷಕಿಯಾಗಿ ಕೆಲಸ ಮಾಡ್ತಿದ್ದೇನೆ. ನಾನು ಸುಮಾರು 14 ವರ್ಷಗಳಿಂದ ಆ ಶಾಲೆಯಲ್ಲಿ ಕೆಲಸ ಮಾಡ್ತಿದ್ದೇನೆ. ಯಾವುದೇ ಒಂದು ಸಮಸ್ಯೆಗಳು ಏನೂ ಇರಲಿಲ್ಲ. ನಂತರ ನಾನು ಅಲ್ಲಿ ತುಂಬಾ ಅತ್ಯಂತ ಸಕ್ರಿಯವಾಗಿ ಪಾಲ್ಗೊಂಡು ಶಾಲೆಗೆ ಏನೇನು ಅವಶ್ಯಕತೆ ಇದೆ, ಮಕ್ಕಳಿಗೆ ಏನು ಅವಶ್ಯಕತೆ, ಅವರ ಅಭಿವೃದ್ಧಿಗೆ ತುಂಬಾ ನಿರಂತರವಾಗಿ ಕಷ್ಟಪಟ್ಟು ದುಡಿತಾ ನಾನು ಕರ್ತವ್ಯದಲ್ಲಿ ಒಳ್ಳೆಯ ಹೆಸರನ್ನೇ ತಗೊಂಡಿದ್ದೇನೆ ನಾನು. ಆದ್ರೂ ಕೂಡ ಇತ್ತೀಚೆಗೆ ಒಂದು 2 ವರ್ಷಗಳಿಂದ ಈಚೆ ಬಂದಂತಹ ಇಬ್ಬರು ಶಿಕ್ಷಕಿಯರು ನಮ್ಮ ಶಾಲೆಯಲ್ಲಿ ಬಂದಾಗಿಂದ ನನಗೆ ಟಾರ್ಚರ್ ಅಂತಕ್ಕಂಥದ್ದು ಸ್ಟಾರ್ಟ್ ಆಯಿತು. ಅವರು ಜಾತಿವಾದಿ ಶಿಕ್ಷಕಿಯರಾಗಿದ್ದು, ನಂತರ ಈಗಾಗಲೇ ನಮ್ಮ ಶಾಲೆಯಲ್ಲಿ ಇದ್ದಂತಹ ಮೊದಲಿಂದಲೂ ಕೂಡ ನನ್ನ ಏಳಿಗೆಯನ್ನ ಸಹಿಸಿಕೊಳ್ಳದೆ, ಕೇವಲ ನಾನು SC ಕಮ್ಯುನಿಟಿಗೆ ಸೇರಿದ್ದೀನಿ ಅನ್ನೋ ಒಂದು ಕಾರಣಕ್ಕೆ ನನ್ನ ಏಳಿಗೆಯನ್ನ ಸಹಿಸಿಕೊಳ್ಳದೆ ಅವರು ನಿರಂತರವಾಗಿ ನನಗೆ ಕಿರುಕುಳ ಕೊಡೋದಕ್ಕೆ ಸುಮಾರು 2.5 ವರ್ಷದಿಂದ ಪ್ರಾರಂಭ ಮಾಡಿದ್ರು. ಯಾವ ಮಟ್ಟಕ್ಕೆ ನಿರಂತರವಾಗಿ ಅಂತಂದ್ರೆ, ನಾನು ಪ್ರೇಯರ್ ಹಾಡಿದ್ರೆ ಪ್ರೇಯರ್ ಹಾಡಬಾರ್ದು ಅಂತ ಹೇಳಿದ್ರು. ಇದನ್ನ ನಮ್ಮ BO ಅವರು ಕೂಡ ಬಂದು ಹಾಡಬಾರ್ದು ಅಂತ ಹೇಳಿದ್ರು. ಆ ಮಟ್ಟಕ್ಕೆ ನನ್ಗೆ ಟಾರ್ಚರ್ ನಡೆದಿದೆ. ನಂತರ ನಮ್ಮ ಶಾಲಾ ಪ್ರವಾಸ ನಡೆದಿತ್ತು. ಶಾಲಾ ಪ್ರವಾಸಕ್ಕೆ ನಮ್ಮ 4 ಜನ ಶಿಕ್ಷಕರ ಗಮನಕ್ಕೆ ತರದೇನೆ ಅವರಾಗಿ ರಾತ್ರೋರಾತ್ರಿ ಅವರು 4 ಜನ ಮೇಲ್ಜಾತಿ ಶಿಕ್ಷಕಿಯರು ಮತ್ತೆ ನಮ್ಮ ಶಾಲೆಯ ಮುಖ್ಯ ಶಿಕ್ಷಕರು ಸೇರಿ ಪಿತೂರಿ ಮಾಡ್ಕೊಂಡು ಅವರೇ ಹೋಗಿ ಬಂದ್ಬಿಟ್ರು. ಆ ವಿಚಾರಕ್ಕೂ ಕೂಡ ನಾನು BO ಅವರ ಗಮನಕ್ಕೆ ತಂದಿದ್ದೆ. ಯಾವುದೇ ನಮ್ಗೆ ಪ್ರತಿಫಲ ಸಿಕ್ಲಿಲ್ಲ. ಯಾಕಂತಂದ್ರೆ BO madam ಅವರು ಕೂಡ ಜಾತಿವಾದಿಗಳಾಗಿದ್ದು ನನ್ನ ವಿರುದ್ಧ ಷಡ್ಯಂತ್ರದಲ್ಲಿ ಅವರು ಕೂಡ ಕೈ ಜೋಡಿಸಿದ್ದಾರೆ ಇದರಲ್ಲಿ. ನಂತರ ನಾನು ನಿರೂಪಣೆಗೋಸ್ಕರ ತಾಲೂಕಿನಲ್ಲಿ ನಡೀತಕ್ಕಂತಹ ಪ್ರತಿಷ್ಠಿತ ಶಿಕ್ಷಕರ ದಿನಾಚರಣೆ ಎಂದು ನಿರೂಪಣೆಗೋಸ್ಕರ 2 ವಾರ ಹೋರಾಟ ಮಾಡಿದ್ದೀನಿ ನಿರಂತರವಾಗಿ. ಅಂದ್ರೆ ಒಬ್ಬ ದಲಿತ ಮಹಿಳೆಯರು ಯಾವುದೇ ಒಂದು ಕೇವಲ ನಿರೂಪಣೆ ಅವಕಾಶಕ್ಕೋಸ್ಕರ ಒಂದು ವಾರ ಯುದ್ಧ ಮಾಡಿದ್ದೇನೆ ಅಂದ್ರೆ ನಮ್ಮನ್ನ ಎಷ್ಟು ಕೀಳಾಗಿ ನೋಡ್ತಿದ್ದಾರೆ ಇವರು, ನಾವೆಷ್ಟು ಅವಕಾಶ ವಂಚಿತರಾಗಿದ್ದೀವಿ ಅನ್ನೋದು ಇಲ್ಲಿ ಅದು ವ್ಯಕ್ತವಾಗ್ತಾ ಇದೆ. ನಮಗೆ ಹೇಳದೇನೆ ಪ್ರವಾಸ ಹೋಗಿ ಬಂದ್ಬಿಟ್ರು, ಆಗ್ಲೂ ನಮ್ಗೆ ನ್ಯಾಯ ಸಿಗ್ಲಿಲ್ಲ. ಆನಂತರ ನನ್ನ ಪೋಷಕರು ಇಲ್ಲಿ ಮೇಲ್ಜಾತಿಯ ಶಿಕ್ಷಕಿಯರು ಪೋಷಕರ ಜೊತೆಗೆ ಮೇಲ್ಜಾತಿಯ ಪೋಷಕರೊಂದಿಗೆ ಚರ್ಚೆ ಮಾಡಿ ಅವರ ಜೊತೆ ಒಡನಾಟ ಇಟ್ಟುಕೊಂಡು ನನ್ನ ವಿರುದ್ಧ ಪಿತೂರಿ ಮಾಡಿ ಪೋಷಕರ ಕೈಯಿಂದ ನನ್ನ ಮೇಲೆ ಹಲ್ಲೆ ಮಾಡಿಸೋದಕ್ಕೆ ಪ್ರಯತ್ನ ಮಾಡಿದ್ದಾರೆ. ಅವರು ಜಾತಿ ನಿಂದನೆಯನ್ನು ಕೂಡ ಮಾಡಿದ್ದಾರೆ. ಹೀಗಾಗಿ ನನ್ನ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿದ್ದಾರೆ ಪೋಷಕರು. ಮೂರನೇ ಬಾರಿ ನಮ್ಮ ಶಾಲೆಯಲ್ಲಿ ಈ ರೀತಿ ಕುತಂತ್ರ ಮಾಡಿಕೊಂಡು ನನ್ನ ವಿರುದ್ಧ ಪೋಷಕರನ್ನ ಎತ್ತಿ ಕಟ್ಟಿ ಕೇವಲ ನಾನು ಒಬ್ಬ ಅಸ್ಪೃಶ್ಯ ಸಮುದಾಯಕ್ಕೆ ಸೇರಿದವನು ಅನ್ನೋ ಒಂದು ಕಾರಣಕ್ಕೆ ಈ ರೀತಿ ಒಬ್ಬೊಬ್ಬರಾಗಿನೇ ಒಬ್ಬೊಬ್ಬರಾಗಿನೇ ಊರಿನಲ್ಲಿರ್ತಕ್ಕಂತಹ ಮುಖಂಡರುಗಳನ್ನ ಕೂಡ ಶಿಕ್ಷಕಿಯರು ಈ ರೀತಿ ತಮ್ಮ ಕಡೆಗೆ ಎಳ್ಕೊಂಡು ಅವರು ಕೂಡ ಈ ಜಾತಿವಾದಿ ಮನಸ್ಥಿತಿಯಿಂದ ಊರಿನ ಮುಖಂಡರು, ಅಧಿಕಾರಿಗಳು, ನಂತರ ಪೋಷಕರು, ಶಿಕ್ಷಕಿಯರು ಎಲ್ಲರೂ ಸೇರ್ಕೊಂಡು, ಇಷ್ಟೇ ಅಲ್ಲದೆ ಎರಡು ಬಾರಿ ನನ್ನ ವಿಚಾರದಲ್ಲಿ ವಿಚಾರಣೆಗಳು ಬಂದಿದ್ರು ಕೂಡ ಆ ವಿಚಾರಣೆಯಲ್ಲಿ ಬಂದಿರತಕ್ಕಂತಹ ಕಮಿಟಿಯ ಸದಸ್ಯರು ಕೂಡ ತಪ್ಪು ವರದಿಗಳನ್ನ, ಸುಳ್ಳು ವರದಿಗಳನ್ನ ನನ್ನ ವಿರುದ್ಧ ಸೃಷ್ಟಿ ಮಾಡಿ ಅವರು ಇವತ್ತು DDPI ಆಫೀಸ್ಗೆ ವರದಿ ಕೊಟ್ಟು ನನ್ನನ್ನ ಆನೇಪುರ ಶಾಲೆಗೆ ನಿಯೋಜನೆ ಮಾಡೋದಕ್ಕೋಸ್ಕರ ಒಂದು ಆರ್ಡರ್ ಬಂದಿತ್ತು. ನನ್ನಲ್ಲಿ ಈ ಒಂದು ಷಡ್ಯಂತ್ರದಲ್ಲಿ 1% ಕೂಡ ತಪ್ಪಿಲ್ಲದೆ ಇರುವುದರಿಂದ ನನ್ನದೇನು ತಪ್ಪಿಲ್ಲ ಅನ್ನೋದಕ್ಕೆ ನನ್ನ ಬಳಿ ಎಲ್ಲಾ ರೀತಿಯ ಆಧಾರಗಳಿದೆ, ಎಲ್ಲಾ ರೀತಿಯ ಸಾಕ್ಷ್ಯಗಳು ಕೂಡ ಇದೆ. ಒಂದು ಹತ್ತಾರು ಸಾಕ್ಷಿಗಳು ನನ್ನ ಹತ್ರ ಇದೆ. ಹಾಗಾಗಿ ನನ್ನದೇನು ತಪ್ಪಿಲ್ಲದೆ ಇದ್ರೂ ಕೂಡ ನನ್ನ ವಿರುದ್ಧ ಷಡ್ಯಂತ್ರ ಮಾಡಿ ನನ್ನನ್ನ ಬೇರೆ ಶಾಲೆಗೆ ನಿಯೋಜನೆ ಮಾಡಿದ್ದಾರೆ. ಈ ದಿನ ನಾನು ಆ ಒಂದು ನಿಯೋಜನವನ್ನು ಒಪ್ಪಿಕೊಳ್ಳಲಿಕ್ಕೆ ಆಗೋದಿಲ್ಲ. ಅದನ್ನು ವಿರೋಧಿಸಿಕೊಂಡು ನಾನು ಇವತ್ತು ನಮ್ಮ ಮುಖ್ಯ ಶಿಕ್ಷಕರಿಗೆ ಕಾಲಾವಕಾಶ ಕೇಳಿದ್ದೀನಿ. ಸರ್, ಇದು ಷಡ್ಯಂತ್ರ ಇದೆ, ಇದಕ್ಕೆ ನನಗೆ ಕಾಲಾವಕಾಶ ಕೊಡಿ, ಇದ ಸುಳ್ಳು ಅಂತ ನಾನು ನಿರೂಪಿಸ್ಕೊತೀನಿ ಅಂತ ಹೇಳಿ ನಾನು ಅವರಿಂದ ಒಂದು ಅಕ್ನಾಲೇಜ್ಮೆಂಟ್ ತಗೊಂಡಿದ್ರು ಕೂಡ ನಾನು ರಜೆಯಲ್ಲಿ ಇದ್ದಾಗ, ನನ್ನ ಕೆಲಸದ ಮೇಲೆ ನನ್ಗೆ ಹುಷಾರಿಲ್ಲ, ರಜೆಯಲ್ಲಿ ಇದ್ದಾಗ ಇದೇ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ನಂತರ ನಮ್ಮ ಈ ಶಿವ ಮೇಡಮ್ ಅವರು, ಜಗದಾಂಬ ಅವರು, ನಂತರ ನಮ್ಮ ಮುಖ್ಯ ಶಿಕ್ಷಕರು, ಇವರಿಷ್ಟು ಜನ ಸೇರಿ ನನ್ನನ್ನ ಇದಕ್ಕಿದ್ದಂಗೆ ರಿಲೀವ್ ಆರ್ಡರ್ನ ನನಗೆ ವಾಟ್ಸಪ್ ಅಲ್ಲಿ ಕಳಿಸಿದ್ದಾರೆ. ಅವರು ಎಷ್ಟು ನೆಗ್ಲೆಕ್ಟ್ ಮಾಡಿದ್ದಾರೆ ನನ್ನ ವಿಚಾರದಲ್ಲಿ ಅಂತಂದ್ರೆ, ನಾನು ಕೊಟ್ಟಿರ್ತಕ್ಕಂಥ ಅರ್ಜಿ ಕೂಡ ತುಂಬಾ ಬ್ಲರ್ ಆಗಿದೆ, ನನ್ಗೇನು ಕಾಣಿಸೋದಿಲ್ಲ, ಅಷ್ಟು ಅಸಡ್ಡೆಯನ್ನ ತೋರಿದ್ದಾರೆ. ಹಾಗಾಗಿ ಇಲ್ಲಿ ನಡೆಯಿರ್ತಕ್ಕಂಥ ಸಂಪೂರ್ಣವಾಗಿ ಒಂದು ಜಾತಿಯ ಕುತಂತ್ರ ಬಿಟ್ರೆ ಯಾವುದು ಇದರಲ್ಲಿ ಸತ್ಯವಿಲ್ಲ. ನನ್ನನ್ನು ಅನ್ಯಾಯವಾಗಿ ಇನ್ನೊಂದು ಊರಿಗೆ ನನ್ನನ್ನ ನಿಯೋಜನೆ ಮಾಡಿದ್ದಾರೆ. ಹಾಗಾಗಿ ಇದನ್ನ ಒಪ್ಪಲು ಆಗುವುದಿಲ್ಲ. ಇದಕ್ಕೆ ಸಂಬಂಧಿಸಿದಂತೆ ಇವತ್ತು ನಾವು ಕೋಲಾರ ಜಿಲ್ಲೆಯ ಮಾನ್ಯ ಉಪ ನಿರ್ದೇಶಕರಾಗಿರ್ತಕ್ಕಂತಹ ಸರ್ಗೆ, DDPI ಅವ್ರಿಗೆ ನಾವು ಒಂದು ಮನವಿಯನ್ನ ಕೊಟ್ಟಿದ್ದೀವಿ. ದಯವಿಟ್ಟು ಇದನ್ನ ತಾವು ಗಮನಿಸಬೇಕು, ಇದರಲ್ಲಿ ಸತ್ಯ ಇಲ್ಲ. ಮತ್ತೊಮ್ಮೆ ಇನ್ನೊಮ್ಮೆ ವಿಚಾರಣೆಗಳನ್ನ ನೀವು ತಾವು ಏರ್ಪಡಿಸಬೇಕು. ಸತ್ಯಾಸತ್ಯತೆಗಳನ್ನ ಅರಿತು ಅನಂತರ ನನ್ನನ್ನ ನಿಯೋಜನೆ ಮಾಡಬೇಕಾಗಿದೆ. ನನ್ನದು ಒಂದು ವೇಳೆ ತಪ್ಪಿ ಇದೆ ಅಂತ ಕಂಡು ಬಂದಲ್ಲಿ ನಾನಾಗಿ ನಾನು ಹೋಗುತ್ತೇನೆ ಅಂತ ನಾವು ಒಂದು ಮನವಿಯನ್ನ ಕೊಟ್ಟಿದ್ದೇನೆ. ಹಾಗಾಗಿ ಅದಕ್ಕೆ ಕಾಯ್ತಾ ಇದ್ದೀವಿ. ಮಾನ್ಯ ಉಪನಿರ್ದೇಶಕರು ಇದನ್ನ ಗಂಭೀರವಾಗಿ ತೆಗೆದುಕೊಂಡು ಅವರು ಕ್ರಮ ತಗೊಳ್ತಾರೆ ಅನ್ನೋ ಒಂದು ನಂಬಿಕೆ ನಮ್ಗೆ ಇದೆ. ಒಂದು ವೇಳೆ ಅವರು ನನಗೆ ನ್ಯಾಯ ಕೊಡಿಸದೇ ಇದ್ದಂತ ಪಕ್ಷದಲ್ಲಿ ಖಂಡಿತ ನಾನು ಎಲ್ಲ ಆಧಾರಗಳು ನನ್ನ ಹತ್ರ ಇದೆ, ನಾನು ಕಾನೂನು ಹೋರಾಟವನ್ನ ಮಾಡ್ತೀನಿ ಅಂತ ಹೇಳಿ.
ಉಪ ನಿರ್ದೇಶಕರ ಕಚೇರಿ ಬಳಿ ಬಂದು ನಾವು ನೋಡಿ ಅವರಿಗೆ ಲೆಟರ್ ಕೊಟ್ಟಿದ್ರಿ. ಮೇಡಮ್ ದಿಢೀರ್ ಅಂತ ಅವ್ರಿಗೆ ರಿಲೀವ್ ಕೊಟ್ಟಿದ್ದಾರೆ, ವರ್ಗಾವಣೆ ಕೊಟ್ಟಿದ್ದಾರೆ. ಯಾಕಂತ ಕೇಳಿದ್ರೆ ನಿಯೋಜನೆ ಕೊಟ್ಟಿ ಇದು ಮಾಡಿದ್ದಾರೆ. ಯಾಕಂತ ಕೇಳಿದ್ರೆ ಅವರು ಅವ್ರು ಬಂದು ಯಾರೋ ಇವ್ರ ಹತ್ರ ಅವ್ರ ಮಕ್ಕಳ ಪೋಷಕರ ಹತ್ರ ಅಸಭ್ಯವಾಗಿ ಏನೋ ಒತ್ಸ್ಕೊಂಡಿದಾರಂತೆ. ಅದನ್ನು ಕೇಳಿದ್ರೆ ಅವ್ರು ಪ್ರೂಫ್ ಕೊಡ್ತಾ ಇಲ್ಲ. ಇವ್ರು ರಜಾದಲ್ಲಿರೋವಾಗ ಅವ್ರು ರಿಲೀವ್ ಕೊಟ್ಟಿದ್ದಾರೆ ಅಂದ್ರೆ ಏನು, ಯಾವ ತರ ನಡೀತಾ ಇದೆ, ಯಾವ ತರ ಹೋಗ್ತಾ ಇದೆ ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ. ನಮ್ಮ ದಲಿತರ ಮೇಲೆ ದೌರ್ಜನ್ಯಗಳು ನಡೀತಾ ಇದೆ. ನಿಮಗೆ ಗೊತ್ತಿರೋ ತರ ಮಾಲೂರಲ್ಲಿ ಎಷ್ಟೋ ದಲಿತರ ಮೇಲೆ ದೌರ್ಜನ್ಯಗಳು ನಡೀತಾ ಇದೆ. ಇವಾಗ ಇದು ಒಂದು ದೊಡ್ಡ ಶಿವಾರದಲ್ಲಿ ಸ್ಕೂಲಲ್ಲಿ ಎಲ್ಲಾ ಸೇರಿ ಅಂಬೇಡ್ಕರ್ ಜಯಂತಿ ಆಗ್ಲಿ, ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾವುದೇ ಒಂದು ಫಂಕ್ಷನ್ ಬಂದ್ರು ಯಾರು ಬರೋಲ್ಲಂತೆ. ಯಾಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗ್ ಮಾತ್ರ ಕಾನೂನು ಬರ್ದಿದ್ದಾರಾ? ತಮಗೆಲ್ಲ ಬರ್ದಿಲ್ಲ, ಬೇರೆಯವ್ರಿಗಂತ ಬರ್ದಿಲ್ವಾ?
ಸ್ವಾತಂತ್ರ್ಯ ದಿನಾಚರಣೆಯಲ್ಲಿ ಬಾಬಾ ಸಾಹೇಬ್ರ ಫೋಟೋ ಇಡದೆ ಮಾಡ್ತಾರೆ.
ಹಂಗೆಲ್ಲ ಮಾಡ್ತಾ ಇದಾರೆ ಇವರು. ಇಲ್ಲಿರೋರು ಸಂಬಂಧಪಟ್ಟ ಅಧಿಕಾರಿಗಳು ಯಾವುದೇ ಕಾನೂನು ಪ್ರಕಾರ ಇದು ತಗೊಂತಾ ಇಲ್ಲ, ಕಾನೂನು ಇದು ತಗೊಂತಾ ಇಲ್ಲ, ಅವ್ರ ಮೇಲೆ ಶಿಕ್ಷೆ ಆಗ್ತಾ ಇಲ್ಲ. ಇವಾಗ ಬಂದು ನಾವು ಅವ್ರಿಗೆ ಲೆಟರ್ ಕೊಟ್ಟಿದ್ದೀರಿ, ಶಿಕ್ಷಣ ಅಧಿಕಾರಿಗೆ ಸಂಬಂಧಪಟ್ಟಂಗೆ ನಾವು ಲೆಟರ್ ಕೊಟ್ಟಿದ್ದೀರಿ, ನೋಡ್ತೀನಿ, ಅದನ್ನ ನೋಡಿ ನಾನು ವಿಚಾರಣೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಮುಂದಿನ ದಿವಸಗಳಲ್ಲಿ ಇವ್ರಿಗೆ ಏನಾದ್ರು ಅನ್ಯಾಯ ಆದ್ರೆ ದೊಡ್ಡ ಮಟ್ಟದಲ್ಲಿ ನಮ್ಮ ದಲಿತ ಸಂಘಟನೆಗಳು ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡುತ್ತೆ ಅಂತ ಹೇಳ್ತಾ ನಾನು ಈ ಒಂದು
ಆಂಗ್ಲ ಭಾಷೆಯಲ್ಲಿ ಶಿಕ್ಷಕಿಯಾದಂಥ ರಾಧಾ ಮೇಡಮ್ ಅವ್ರನ್ನ ನಿಯೋಜನೆ ಮಾಡಿರ್ತಾರೆ. ನಿಯೋಜನೆ ಮಾಡಿದ ಉಪನಿರ್ದೇಶಕರು ಆದಂಥ ಕೋಲಾರ ಉಪನಿರ್ದೇಶಕರಾದಂಥ ಕೃಷ್ಣಮೂರ್ತಿ ಸರ್ ಅವರಿಗೆ ಬಂದು ನಾವು ಕೇಳಿದಾಗ ಅವರು ನಾವು 3 ಜನ ಅವ್ರನ್ನ ನೇಮಿಸಿದ್ವಿ, ಆ 3 ಜನ ಕೊಟ್ಟಂತ ಹೇಳಿಕೆ ಮೇಲೆ ನಾವು ನಿಯೋಜನೆ ಮಾಡಿದ್ದೀವಿ ಅಂತ ಹೇಳಿದ್ರೆ, ನಮ್ಮದು ಒಂದು ಸಲಹೆ ಏನಂದ್ರೆ, ನಮ್ಮದೊಂದು ಬೇಡಿಕೆ ಏನಂದ್ರೆ, ನೀವು ನಿಯೋಜನೆ ಮಾಡುವಾಗ ನೀವು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಮಾಡಬೇಕಾಗುತ್ತೆ ಅಂತ. ನಾನು ಯಾವುದೇ ಕಾರಣಕ್ಕೂ ಎಲ್ಲೂ ಹೋಗಿ ನಾನು ಮಾಡೋದಿಲ್ಲ, ನಾನು ಕೂತಿರೋ ಜಾಗದಲ್ಲಿ ಕೆಲಸ ಮಾಡೋದಷ್ಟೇ ಅಂತ ಹೇಳಿಕೆ ಹೇಳ್ತಾರೆ. ಇದು ಎಷ್ಟು ಸತ್ಯಕ್ಕೆ ಸತ್ಯವಾದಂಥ ವಿಷಯ, ಸತ್ಯವಾದ ವಿಷಯ ಅಂತ ತಮಗೆಲ್ಲ ಗೊತ್ತಾಗಬೇಕಾಗುತ್ತೆ ಇದೆಲ್ಲ. ಯಾಕಂದ್ರೆ ಒಬ್ಬ ಸುಪೀರಿಯರ್ ಅಧಿಕಾರಿಯಾಗಿಟ್ಕೊಂಡು, ಜಿಲ್ಲಾ ಅಧಿಕಾರಿಯಾಗಿಟ್ಕೊಂಡು, ಶಿಕ್ಷಣ ಕ್ಷೇತ್ರಕ್ಕೆ ಜಿಲ್ಲಾ ಅಧಿಕಾರಿ ಆಗಿರ್ಕೊಂಡು ಇವರು ಉಪನಿರ್ದೇಶಕರು. ಇವರು ಕೂಲಂಕುಷವಾಗಿ ಅವರು ಯಾರು ಅಪರಾಧಿ ಇರ್ತಾರೆ ಅವ್ರನ್ನು, ಮತ್ತೆ ಯಾರು ಕಂಪ್ಲೇಂಟ್ ಮಾಡಿರ್ತಾರೆ ಅವ್ರನ್ನು ಮುಂದೆ ಕೂರಿಸಿ, ಮಕ್ಕಳನ್ನು ಮುಂದೆ ಕೂರಿಸಿ ಕೇಳಬೇಕು ವಿಷಯ. ಏನಪ್ಪ ಇವರಿಂದ ನಿಮ್ಗೆ ತೊಂದರೆ ಆಗಿದೆಯಾ, ಇವರಿಂದ ಏನಾದ್ರು ನಿಮ್ಗೆ ತೊಂದರೆ ಇದೆಯಾ? ಮಕ್ಕಳು ಕೇಳಿದಾಗ ಮಕ್ಳು ಹೇಳಿ, ಮಕ್ಳು ಹೇಳಿದಾಗ ಅವ್ರು ನಿಯೋಜನೆ ಮಾಡಿ, ನಾವು ಬೇಡ ಅಂತ ಹೇಳೋದಿಲ್ಲ. ನೀವು ಯಾರೋ ಒಬ್ಬರ ಹತ್ರ ಯಾರೋ ಅವರು ಆಂಗ್ಲ ಭಾಷೆ ಶಿಕ್ಷಕಿ ಯಾರೋ ವ್ಯಕ್ತಿಗಳು ಅವ್ರ ಮಕ್ಕಳಿಂದ ಕಂಪ್ಲೇಂಟ್ ಕೊಟ್ಟಿದ್ದಕ್ಕೆ ನೀವು ಮಾಡೋದು ಇದು ಸತ್ಯಕ್ಕೆ ದೂರವಾದಂತ ವಿಷಯ.
ಶಿಕ್ಷಣ ಕಮಿಟಿ ಸುಳ್ಳು ವರದಿ ಅಂತ.
ಇದು ಸುಳ್ಳು ವರದಿಗಳನ್ನು ಯಾವುದೇ ಕಾರಣಕ್ಕೂ ತೆಗೆದುಕೊಳ್ಳಬಾರದು, ಪರಿಗಣನೆಗೆ ತೆಗೆದುಕೊಳ್ಳಬಾರದು. ಅದನ್ನ ನೀವು ಕುಲಂಕುಷ ಪರಿಶೀಲನೆ ಮಾಡಬೇಕು ಸ್ವಾಮಿ ಅಂತ. ನೀವು ಮಾಡದೇ ಇದ್ದಾಗ ನಮ್ಗೊಂದು ಎಂಡಾರ್ಸ್ಮೆಂಟ್ ಕೊಡಿ, ನಾವು ಮಾಡೋದಿಲ್ಲ, ನಾವು ಇಲ್ಲಿ ಕುತ್ಕೊಂಡು ಕೆಲಸ ಮಾಡೋದನ್ನ ಒಂದು ಎಂಡಾರ್ಸ್ಮೆಂಟ್ ಕೇಳಿದ್ವಿ, ನಾವು ಎಂಡಾರ್ಸ್ಮೆಂಟ್ ಕೊಡೋದಿಲ್ಲ ಅಂತಾರೆ. ಇದು ಯಾವ ರೀತಿ ಸ್ವಾಮಿ? ಇದು ಸತ್ಯಕ್ಕೆ ದೂರವಾದಂಥ ವಿಷಯನ ಇಲ್ಲ ಸತ್ಯವಾದ ವಿಷಯನ ಅಂತ ನೀವೇ ತಿಳ್ಕೊಳ್ಬೇಕಾಗುತ್ತೆ. ಮಾಧ್ಯಮ ಮಿತ್ರರಿದ್ದೀರಾ, ನೀವು ಮೀಡಿಯಾ ಮಿತ್ರರಿದ್ದೀರಾ, ದಯವಿಟ್ಟು ಮಾಲೂರಲ್ಲಿ ಒಂದೇ ಅಲ್ಲ, ಮಕ್ಕಳ ಕೈಯಲ್ಲಿ ಮಲವನ್ನು ಹೊರೆಯುವಂತ ಕೆಲಸ ಮಾಡಿ ಅಲ್ಲಿ ಮಕ್ಕಳಿಗೆ ಗಾಯಗಳಾಗಿರ್ತಕ್ಕಂಥ ವಿಷಯದಲ್ಲಿ ಹೋರಾಟವನ್ನು ಮಾಡಿದ್ದೀವಿ. ಅದೇ ರೀತಿ ನಮ್ಮ ಯಾವರು ಉಳ್ಳೇರಳ್ಳಿಯಲ್ಲಿ ಮನೆಯನ್ನ ಧ್ವಂಸ ಮಾಡ್ತಾರೆ. ಆಗ ಹೋರಾಟ ಮಾಡಿದಾಗ ಅವರ ಸಂಬಂಧಿಕರು ಎಚ್ಚೆತ್ಕೊಂಡಿದ್ರೆ ಅವ್ರಿಗೂ ನ್ಯಾಯ ಸಿಗ್ತಿರ್ಲಿಲ್ಲ. ಈ ರೀತಿ ಹಲವಾರು ಪ್ರಕರಣಗಳು ಅಲ್ಲಿ ಆಗ್ತಾನೇ ಇದೆ. ಹೆಣ್ಣು ಮಕ್ಕಳನ್ನ ಯಾವ ರೀತಿ ಬಳಸ್ತಾ ಇದ್ದಾರೆ ಅದರಲ್ಲಿ ನಾವು ನಮ್ಗೆ ನಿಜವಾಗೂ ಅಳುವಂತ ಮಕ್ಕ. ಈ ರೀತಿ ಮಾಡುವಾಗ ನೀವು ಯಾವುದು ಸತ್ಯ, ಯಾವುದು ಸತ್ಯಕ್ಕೆ ದೂರ ಅಂತ ನೋಡಿ ಪರಿಶೀಲನೆ ಮಾಡಿ ಯಾವುದೊಂದು ಕ್ರಮ ತೆಗೆದುಕೊಳ್ಬೇಕು. ಅದಕ್ಕಂತೇಳಿ ನಾವು ಇವತ್ತು ಮನವಿಯನ್ನು ಕೊಟ್ಟಿದ್ದೀವಿ. ಆ ಮನವಿಯನ್ನು ಸ್ವೀಕಾರ ಮಾಡಿದ್ದಾರೆ. ಮತ್ತೊಮ್ಮೆ ನಾವು ಅವರ ಬಗ್ಗೆ ಪರಿಶೀಲನೆ ಮಾಡಿಸ್ತೀವಿ ಅಂತ ಹೇಳಿದ್ದಾರೆ. ನಾವು ಕರ್ನಾಟಕ ಭೀಮಸೇನೆಯಿಂದ ನಾವು ಇಷ್ಟೇ ಕೇಳ್ಕೊಳ್ಳೋದು, ಕರ್ನಾಟಕ ಭೀಮಸೇನೆಯಿಂದ ನಾವು ಬಂದಂತ ಸತ್ಯವಾದ ಸತ್ಯಕ್ಕೆ ಸತ್ಯ ಇರೋದ್ರಿಂದ ನಾವು ಬರ್ತೀವಿ. ಸತ್ಯಕ್ಕೆ ದೂರವಾದಲ್ಲಿ ಅವ್ರು ನಿಯೋಜನೆ ಮಾಡಿ. ಸತ್ಯವಾದ ವಿಷಯ ಇದ್ದಾಗ ನೀವು ನಿಯೋಜನೆ ಮಾಡಕ್ ಬರೋದಿಲ್ಲ, ಹೆಂಗ್ ನಿಯೋಜನೆ ಮಾಡ್ತೀರಾ ಅಂತ ನಮ್ಮ ಒಂದು ಕೂಗು. ನೀವೇನಾದ್ರೂ ಇದರಲ್ಲಿ ಸತ್ಯಾಸತ್ಯತೆಗಳು ತಿಳಿದುಕೊಳ್ಳದೆ ನೀವು ಇದೇ ರೀತಿ ಮುಂದುವರಿಸ್ತಾ ಹೋದ್ರೆ ಮುಂದಿನ ದಿನಗಳಲ್ಲಿ ನಾವು ಹೋರಾಟ ಮಾಡ್ತೇವೆ ಅಂತ ಹೇಳ್ಬಿಟ್ಟು ನಾವು ಈ ಮಾತನ್ನು ಹೇಳ್ತಾ ಇದ್ದೀನಿ. ಜೈ ಭೀಮ್.